ತಮಿಳು ಸಿನಿಮಾ ನಿರ್ಮಾಪಕರಿಂದ ಕರ್ನಾಟಕ ವಾಣಿಜ್ಯ ಮಂಡಳಿಗೆ ಪತ್ರ ಬಂದಿದೆ. ತಮಿಳು ನಿರ್ಮಾಪಕರ ಧಮಕಿಗೆ ನಾವು ಬಗ್ಗಲ್ಲ ಅಂತ ಫಿಲಂ ಚೇಂಬರ್ ಹೇಳಿದೆ. ಇತ್ತೀಚೆಗೆ ಕರ್ನಾಟಕ ವಾಣಿಜ್ಯ ಮಂಡಳಿಗೆ ಪತ್ರವನ್ನ ಬರೆದಿದ್ದ ನಿರ್ಮಾಪಕರು, ತಮಿಳು ಸಿನಿಮಾ ನಿರ್ಮಾಪಕರು ಕರ್ನಾಟಕ ವಾಣಿಜ್ಯ ಮಂಡಳಿಗೆ ಪತ್ರವನ್ನ ಬರೆದಿದ್ದಾರೆ. ತಮಿಳು ನಿರ್ಮಾಪಕರ ಧಮಕಿಗೆ ನಾವು ಬಗ್ಗಲ್ಲ ಅಂತ ಫಿಲಂ ಚೇಂಬರ್ ಹೇಳಿದೆ. ಇತ್ತೀಚೆಗೆ ಕರ್ನಾಟಕ ವಾಣಿಜ್ಯ ಮಂಡಳಿಗೆ ನಿರ್ಮಾಪಕರು ಪತ್ರ ಬರೆದಿದ್ರು. ಕಮಲ್ ಸಿನಿಮಾ ರಿಲೀಸ್ ಮಾಡದಿದ್ರೆ ಬರುವ ದಿನಗಳಲ್ಲಿ ಸಮಸ್ಯೆ ಆಗುತ್ತೆ, ಭವಿಷ್ಯದಲ್ಲಿ ಕನ್ನಡ ಸಿನಿಮಾಗಳು ಸಂಕಷ್ಟವನ್ನ ಎದುರಿಸಬೇಕಾಗುತ್ತೆ ಹೀಗೆ ಅಂತ ಓಪನ್ ಲೆಟರ್ ಬರೆದಿತ್ತು ತಮಿಳು ನಿರ್ಮಾಪಕರ ಸಂಘ. ಕರ್ನಾಟಕ ಫಿಲಂ ಚೇಂಬರ್ ಸದಸ್ಯರು ಸಭೆ ನಡೆಸಿ ನಿಲುವಿಗೆ ಬಂದಿದ್ದಾರೆ. ಮೊದಲು ಕ್ಷಮೆ, ನಂತರ ಸಂಧಾನ ಅಂತ ಇದ್ದಾರೆ ಅಧ್ಯಕ್ಷ ನರಸಿಂಹಲು. kamal haasan ವಿವಾದ ಸದ್ಯಕ್ಕೆ ಹೈಕೋರ್ಟ್ನಲ್ಲಿದೆ. ಸಿನಿಮಾ ರಿಲೀಸ್ ಮಾಡೋ ಆಸೆ ಇದ್ರೆ ಬಂದು ಮಾತಾಡಿ, ನಮ್ಮ ನಿರ್ಧಾರವನ್ನ ಬದಲಿಸೋದಿಲ್ಲ ಅಂತ ಹೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ತಮಿಳು ಸಿನಿಮಾ ನಿರ್ಮಾಪಕರಿಗೆ ಕರ್ನಾಟಕ ವಾಣಿಜ್ಯ ಮಂಡಳಿ ತಿರುಗೇಟನ್ನ ಕೊಟ್ಟಿದೆ ಅವರ ಪತ್ರಕ್ಕೆ. ತಮಿಳು ನಿರ್ಮಾಪಕರ ಧಮಕಿಗೆ ನಾವು ಹೆದರಲ್ಲ. ಇತ್ತೀಚೆಗೆ ಕರ್ನಾಟಕ ವಾಣಿಜ್ಯ ಮಂಡಳಿಗೆ ತಮಿಳು ನಿರ್ಮಾಪಕರು ಪತ್ರ ಬರೆದಿದ್ರು. kamal haasan ಸಿನಿಮಾ ರಿಲೀಸ್ ಮಾಡದಿದ್ರೆ ಬರುವ ದಿನಗಳಲ್ಲಿ, ಅಂದರೆ ಭವಿಷ್ಯದಲ್ಲಿ ಕನ್ನಡ ಸಿನಿಮಾಗಳು ಸಂಕಷ್ಟ ಎದುರಿಸಬೇಕಾಗುತ್ತೆ. ಅಂದರೆ ತಮಿಳುನಾಡಲ್ಲಿ ಕನ್ನಡ ಸಿನಿಮಾಗಳನ್ನು ರಿಲೀಸ್ ಮಾಡೋದಕ್ಕೆ ನಾವು ಬಿಡಲ್ಲ. ಈಗ ತಮಿಳು ಸಿನಿಮಾ kamal haasan ಅವರು ನಟಿಸಿರುವಂಥ ಸಿನಿಮಾವನ್ನು ರಿಲೀಸ್ ಮಾಡದಿದ್ರೆ ಕರ್ನಾಟಕದಲ್ಲಿ ಮುಂದೆ ಭವಿಷ್ಯದಲ್ಲಿ ಕನ್ನಡ ಸಿನಿಮಾಗಳು ತಮಿಳುನಾಡಲ್ಲಿ ಬಿಡುಗಡೆ ಆಗದ ರೀತಿಯಲ್ಲಿ ಮಾಡಿಬಿಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಓಪನ್ ಆಗಿನೇ ಪತ್ರದಲ್ಲಿ ಬರೆದು ಧಮಕಿ ಹಾಕಿದ್ರು ತಮಿಳು ನಿರ್ಮಾಪಕರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನರಸಿಂಹಲು ಅವರ ನೇತೃತ್ವದಲ್ಲಿ ಒಂದು ಸಭೆ ಆಗುತ್ತೆ ಫಿಲಂ ಚೇಂಬರ್ನಲ್ಲಿ. ಸಭೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಕರ್ನಾಟಕ ಫಿಲಂ ಚೇಂಬರ್ ಸದಸ್ಯರು ಸಭೆ ನಡೆಸಿ ಒಂದು ನಿಲುವಿಗೆ ಬರ್ತಾರೆ. ಮೊದಲು ಕ್ಷಮೆ, ನಂತರ ಸಂಧಾನ ಅಂತ ಹೇಳಿ ಅಧ್ಯಕ್ಷ ನರಸಿಂಹಲು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಕನ್ನಡಿಗರ ಭಾವನೆಗೆ ಧಕ್ಕೆ ಆಗಿದೆ. ಸೊ kamal haasan ತಮ್ಮ ಹೇಳಿಕೆಯನ್ನು ವಾಪಸ್ ಪಡ್ಕೊಳ್ಬೇಕು, ನಮ್ಮ ಕನ್ನಡಿಗರಲ್ಲಿ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಿದ್ರೆ ಅದಾದ ನಂತರ ಮುಂದಿನ ನಿರ್ಧಾರ ತೆಗೆದುಕೊಳ್ತೀವಿ. kamal haasan ವಿವಾದ ಸದ್ಯಕ್ಕೆ ಹೈಕೋರ್ಟ್ನಲ್ಲಿದೆ. ಸಿನಿಮಾ ರಿಲೀಸ್ ಮಾಡೋ ಆಸೆ ಇದ್ರೆ ಬಂದು ಮಾತಾಡಿ, ನಮ್ಮ ನಿರ್ಧಾರ ಅಂತೂ ಬದಲಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಫಿಲಂ ಚೇಂಬರ್ ಅಧ್ಯಕ್ಷ ನರಸಿಂಹಲು ಬಹಳ ಸ್ಪಷ್ಟವಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ ತಮಿಳು ನಿರ್ಮಾಪಕರಿಗೆ.